ಸದ್ಯ ಈಗೆಲ್ಲೋ ಟಿ ವಿಗಳಲ್ಲಿ ಎಲ್ಲೋ ಸೋಷಿಯಲ್ ಮೀಡಿಯಾಗಳಲ್ಲಿ ಆ ಥರದೊಂದು ಸುದ್ದಿ ಹರಿದಾಡ್ತಾ ಇದೆ, ಸ್ವಾಮೀಜಿದು ಯಾವುದೋ ಒಂದು ಅಶ್ಲೀಲ ಸಿ ಡಿ ಇದೆ ಅಂತೆ, ಯಾವುದೋ ಹುಡುಗಿ ಜೊತೆಗಿದ್ದಾರಂತೆ ಅಂತ. ಈ ಥರ ಸುದ್ದಿ ಕೇಳಿದ್ರೆ ನಿಮ್ಗೆ ಎಷ್ಟು ಆಘಾತ ಆಗುತ್ತೆ?
ಆಗತ್ತ ಆಗುತ್ತೆ. ಜನಗಳು ಸುಳ್ಳು ಹೇಳ್ತಾರೆ. ನಾನು ಇಲ್ಲಿಗೆ ಹತ್ತು ವರ್ಷದಿಂದ ಈ ಸ್ವಾಮೀಜಿ ನೋಡಬೇಕು, ಮಾತಾಡಿಸ್ಬೇಕು, ನನ್ನ ಅಣ್ಣನ ತಮ್ಮನ ಅನ್ನೋ ರೀತೀಲಿ ಇತ್ತು. ನನ್ನ ಮಗನ ಕೈಲಿ ಸಾಧನೆ ಮಾಡಿ ನಾನು ಬಂದಿರೋದು. ಜನಗಳು ಸುಮ್ಮನೆ ಹೊಟ್ಟೆ ಉರಿಗೆ ಹೇಳ್ತಾರೆ ಆ ಥರ. ಇದು ಜನಗಳು ಬದುಕೋದನ್ನು ಸೇರಿಸಲ್ವಲ್ಲ, ಹಾಗಾಗಿ ಇದು ಮಾಡ್ತಾರೆ. ನಮಗೆ ದಾರಿಗಿಳ್ದ ಸ್ವಾಮಿನೇ ಇವರು ಇದ್ದಾರೆ. ನನಗೀಗ ಬಾಲಾಜಿ ಶ್ರೀನಿವಾಸನ ಯಾವ ರೀತಿ ಇದು ಮಾಡ್ತಾರೆ ಆ ಥರ ನನಗಾಯಿತು. ನನಗೆ ತುಂಬ ಖುಷಿ ಆಯಿತು. ಜನಗಳು ಏನಾದ್ರು ಮಾತಾಡ್ಕೋಬೋದು, ಸುಮ್ಮನೆ ಹೊಟ್ಟೆ ಉರಿಗೆ ಹೇಳ್ತಾರೆ. ನಮಗಿಲ್ಲ, ಸ್ವಾಮೀಜಿ ಅಂದರೆ ಅಷ್ಟೇ ಭಕ್ತಿಯಿಂದ ನಮಗೆ ಇದೈತೆ.
ಎಲ್ಲಿಂದ ಬರ್ತಾ ಇರೋದಮ್ಮ ನೀವು?
ಹಾಸನದಿಂದ ಬಂದಿರೋದು.
ಹ್ಮ್, ಎಲ್ಲ ನಿಮ್ಮ ಕ ಈಡೇರಿಕೆಗಳೆಲ್ಲ ಈಡೇರಿದವ ನಿಮ್ಮ ಬೇಡಿಕೆಗಳೆಲ್ಲ?
ನಾವು ಇದೇ ಫಸ್ಟು ಹತ್ತು ವರ್ಷದಿಂದ ನಾನು ಇಲ್ಲಿ ಬಂದು ನೋಡಬೇಕು, ಸ್ವಾಮೀಜಿ ಮಾತಾಡಿಸ್ಬೇಕು ಅಂತ ಕಾಯ್ತಾ ಇದ್ದೆ. ಇವತ್ತು ನನಗೆ ಶ್ರೀನಿವಾಸನ ಬಾಲಾಜಿ ಯಾವ ರೀತಿ ಶ್ರೀನಿವಾಸನ ಕಾಣೋಕ್ಕೆ ನೋಡ್ತಾರೆ, ಇವತ್ತು ನನಗೆ ನನ್ನ ಆತ್ಮ ತೃಪ್ತಿಯಾಗಿದೆ. ಅಷ್ಟು ನನಗೆ ಖುಷಿ ಇತ್ತು. ಜನಗಳು ಸುಮ್ಮನೆ ಹೊಟ್ಟೆ ಊರಿಗೆ ಹೇಳ್ತಾರೆ. ನನ್ನ ಮಗ ಹೇಳ್ತಾ ಇದ್ದ, ನಮ್ಮ ಅಮ್ಮನಿಗೆ ಆನಂದ ಗುರುಜಿ ತೋರಿಸಿದ್ರೆ ನಮ್ಮ ಅಮ್ಮಂಗೆ ನೆಮ್ಮದಿ ಆಗೋದು, ತಿರುಪ್ತಿಲಿ ವೆಂಕಟೇಶ್ವರನ್ ತೋರಿಸ್ಬೇಡ, ನನಗೆ ಆನಂದ ಗುರುಜಿ ತೋರಿಸು ಅಂತ ನಾನು ಹೇಳ್ದೆ. ಇವತ್ತು ಬಂದು ನನಗೆ ಮನ್ಸಿಗೆ ನೆಮ್ಮದಿ ಆಯಿತು. ಅದನ್ನೇ ಇವ್ರು ಹೇಳ್ತಾ ಇದ್ದಾರೆ ಎಲ್ಲ, ಈ ಅಮ್ಮನಿಗೆ ಭಾರಿ ಖುಷಿ ಐತಿ ಅಂತ. ನನಗೆ ಶ್ರೀನಿವಾಸನೇ ಸಿಕ್ಕದಂಗೆ ಆಯಿತು.
Thank you ಅಮ್ಮ.
ಸಂತೋಷ.
ನಾವು ಬೆಲ್ಗಾಮ್ದಿಂದ ಬಂದದ್ದು. ಅವ್ರು ದಿನ ಟಿ ವಿಯಲ್ಲಿ ನೋಡ್ತಿದ್ವಿ ಅವ್ರನ್ನ. ಇವಾಗ ನಮ್ಮ ನಾದ್ನಿಯವರು ಕರ್ಕೊಂಡು ಬಂದರು ಇಲ್ಲಿ ಆಶ್ರಮ ಬರಬೇಕಂತ. ಪುನಃ ಪುನಃ ಬಂದು ಆಶೀರ್ವಾದ ಇರಲಿ ಗುರುಗಳದು ಅಂತ ಬೇಡ್ಕೋತೀವಿ ನಾವು.
ಎಷ್ಟು ನಂಬ್ತೀರಮ್ಮ ಬೇರೆ ಸ್ವಾಮೀಜಿಗಳಿಗಿಂತ ಈ ಸ್ವಾಮೀಜಿ?
ಎಲ್ಲರಿಗಿಂತ ನೋಡೇ ನೋಡ್ತೀವಲ್ಲ ದಿವಸ ಅವ್ರದ್ದು ನೋಡಲ್ದ ತಿಂಡಿ ಕಾಫಿನೂ ಮಾಡಲ್ಲ ನಾವು. ಬೆದ್ದವ್ರ ದರ್ಶನ ಆದ ಮೇಲೇ ನಮ್ಮದು ಎಲ್ಲ. ಯಾವಾಗ ಜಿ ಟಿ ವಿಗೆ ಬರ್ತಾ ಇದ್ದಾರೆ ಅವಾಗಿಂದ ನಾವು ನೋಡ್ತಾ ಇದ್ದೇವೆ ಅವ್ರನ್ನ. ಇವತ್ತು ಪ್ರತ್ಯಕ್ಷ ದರ್ಶನ ಆಯಿತು. ಹಿಂಗೆ ಮೇಲಿನ ಮೇಲೆ ಅವ್ರ ಆಶೀರ್ವಾದ ಸಿಗಲಿ ಅಂತ ಬೇಡ್ಕೋತೀವಿ ನಾವು.
ನೋಡಿ, ಇಷ್ಟು ಎಲ್ಲ ಫಾಲೋವರ್ಸ್ ಇದ್ರಿ, ಇಷ್ಟು ನಂಬ್ತೀರ ಅವ್ರನ್ನ ಗಾಢವಾಗಿ, ಒಂದಿಷ್ಟು ಗಂಭೀರ ಆರೋಪಗಳು ಕೇಳಿ ಬರ್ತಾ ಇರೋದು ಅವ್ರ ಮೇಲೆ.
ಅವು ಹತ್ರ ನಾವು ಲಕ್ಷಣ, ಅದು ಗುರು ಅಂದರೆ ಗುರು ಅವರು. ಆ ಬೇರೆ ಜನ ಏನೇನೋ ಹುಟ್ಟಿಸ್ಬೋದು, ಆದರೆ ಗುರುಗಳು ಗುರುಗಳನ್ನೇ. ಹಾಂ, ದೇವ್ರಂತ ದೇವ್ರಿಗೇ ಬಿಟ್ಟಿದ್ದಿಲ್ಲ ಆರೋಪಗಳು. ಹಿಂಗೆ ಏನೇನೋ ಇರುತ್ತೆ ಜನರದ್ದು. ಖರೆ ನಾವು ನಂಬಿದ್ದು ಅವ್ರನ್ನೇ.
Thank you ಅಮ್ಮ, ತುಂಬ ಚೆನ್ನಾಗಿ.
ಹಲೋ ಹಲೋ ನಾನು ಇಲ್ಲಿ ನಂದಿನಿ ಲೇಔಟ್ದಿಂದ ಬಂದೀನಿ. ಇವ್ರು ನಮ್ಮ ಅಣ್ಣ ಅವರು ಯಾವಾಗಲೂ ಕರ್ಕೊಂಡು ಹೋಗುವ, ಬೆಂಗ್ಳೂರಿಗೆ ಬಂದರೆ ಅಂತ ಇದ್ದರು, ಅದಕ್ಕೆ ಆಶ್ರಮಕ್ಕೆ ಕರ್ಕೊಂಡು ಬಂದ್ವಿ. ಇದೇ ಫಸ್ಟ್ ಟೈಮ್ ನಾವು ಬಂದಿರೋದು. ಇದು ಒಂದು ಪವಿತ್ರ ಕ್ಷೇತ್ರ. ಆಮೇಲೆ ಇಲ್ಲಿ ತುಂಬ ವೈಬ್ರೇಷನ್ ಇದೆ. ಗುರುಗಳು ಇಷ್ಟೊಂದು ಸಾಧನೆ ಮಾಡಿ ಇವನ್ನೆಲ್ಲ ಸ್ಥಾಪಿಸಿದ್ದಾರೆ. ಆಮೇಲೆ ಅವರು ಟಿ ವಿಯೊಳಗೆ ನಾವು ನೋಡ್ತಿರ್ತೀವಿ ಯಾವಾಗಲೂ. ಅವರು ಯುವ ಜನತೆಗೆ, ಆಮೇಲೆ ಈಗಿನ ಲೇ ಯುವ ಯುವ ಜನಾಂಗಕ್ಕೆ ಒಂದು ಮೆಸೇಜ್ ಕೊಡ್ತಾರೆ. ಅಂದರೆ ಮಗಳು ಹೇಗಿರಬೇಕು, ಸೊಸೆ ಹೇಗಿರಬೇಕು, ಯುವ ಜನರು ಹೇಗಿರಬೇಕು, ಯುವಶಕ್ತಿನ ಅವರು ಇದನ್ನು ಮಾಡ್ತಾ ಇದ್ದಾರೆ. ಆದರೆ ಅದೇ ರೀತಿ ಆಶ್ರಮದಲ್ಲಿ ಏನೋ ಒಳ್ಳೆ ಮಂಗಲ ಕಾರ್ಯಗಳು ಅದು ನಡೀತಾ ಇರ್ತವೆ. ನಮ್ಮಂಥ ವಯಸ್ಸಾದವರು ಕೂಡ ಅವ್ರ ಮಾರ್ಗದರ್ಶನದಲ್ಲಿ ನಾವು ಏನು ಮಾಡಬೇಕು, ಹೇಗೆ ಮಕ್ಕಳ ಜೊತೆಗಿರಬೇಕು, ಸೊಸೆಂದ್ರ ಜೊತೆಗಿರಬೇಕು ಅನ್ನೋ ಪಾಠ ನಾವು ದಿನಾಲೂ ಅವರಿಂದ ಕಲಿತೀವಿ. ಅದು ನಮ್ಮ ದಿನಚರಿಯನ್ನೇ. ಇವತ್ತಿನ ಬೆಳಗ್ಗೆ ನಾವು ಎದ್ರೆ ಇವ್ರ ಮಾತು ಕೇಳಿದ್ರೆ ನಮ್ಮ ಯಾವ ಇವತ್ತು ನಾವು ಹೀಗಿರಬೇಕು, ಒಂದು ಪವರ್ಫುಲ್ ಸ್ಪೀಚ್ ಅವ್ರದ್ದಿರುತ್ತೆ. ಹಾಗಾಗಿ ನಾವು ಚೇಂಜ್ ಆಗಿರ್ತೀವಿ, ನಮ್ಮ ಮಕ್ಕಳು ಚೇಂಜ್ ಆಗ್ತಾರೆ. ಹಾಗಾಗಿ ಇಡೀ ಒಂದೊಂದೇ ಸಂಸಾರ ಚೇಂಜ್ ಆದರೆ ಇಡೀ ಜಗತ್ತೇ ಚೇಂಜ್ ಆಗುತ್ತೆ ಅಷ್ಟೇ. ನಾನು
ನೋಡಿ, ಇದ್ರ ಜೊತೆಗೆ ನೋಡಿ, ಇದ್ರ ಜೊತೆ ನಾನು ಆರೋಪಗಳ ಬಗ್ಗೆ ಮಾತಾಡಿದಾಗೂ ತಾಯಿ ಅದೇ ರೀತಿ ಹೇಳಿದ್ರು.
ಹಾಂ, ಅದ್ರ ಬಗ್ಗೆ ನಾವು ಏನು ಮಾತಾಡಲ್ಲ. ನಮಗೇನು ಏನು ನಂಬಿಕೆ ಇಲ್ಲ, ನಮಗೆ ಇದೇ ನಂಬಿಕೆ, ದೇವರನ್ನೇ ನಾವು ನಂಬ
ನಂಬಿಕೆ, ಅವ್ರ ಮೇಲಿಟ್ಟಿರೋ ನಂಬಿಕೆ ನಿಮ್ಮ ಜೀವನವನ್ನು ಬದಲಾಯಿಸಿದೆ. ಆ ನಂಬಿಕೆನ ಉಳಿಸ್ಕೊಳ್ಳಿ.
ಉಳಿಸ್ಕೊಳ್ತೀವಿ ಅಷ್ಟೇ. ಹ್ಞೂ, ಯಾಕಂದರೆ ಅಷ್ಟೇ, ಯಾಕಂದರೆ ದೇವಿಯನ್ನೆಲ್ಲ ಸ್ಥಾಪನೆ ಮಾಡಿ ಇದನ್ನೆಲ್ಲರೂ ಎಲ್ಲ ಎಲ್ಲ ಕಡೆ ಮಾಡೋಕ್ಕಾಗಲ್ಲ. ಆಮೇಲೆ ಅವ್ರು ಎಷ್ಟೋ ಧಾರ್ಮಿಕ ಕಾರ್ಯಗಳನ್ನು ಮಾಡಿದಾರಲ್ವ, ಎಷ್ಟೋ ಆಶ್ರಮಗಳನ್ನು, ಎಷ್ಟೋ ಜನ ವಿದ್ಯಾಸಂಸ್ಥೆಗಳನ್ನು ನಾವು ನೋಡ್ತಾ ಇರ್ತೀವಿ, ಎಷ್ಟೋ ಜನರಿಗೆ ಸಹಾಯ ಮಾಡಿದ್ದಾರೆ, ಇದೆಲ್ಲ ಮಾಡಿದ್ದಾರೆ. ಅದಕ್ಕೆ ತುಂಬ ನಂಬ್ತೀವಿ. ಹ್ಞೂ, thank you.
ನಮಸ್ಕಾರ.
ಎಷ್ಟು ದಿನಗಳಿಂದ ಬರ್ತಾ ಇದ್ದೀರಿ? ಗುರುಜಿನ ಎಷ್ಟು ನಂಬ್ತೀರಿ?
ನಾನು ಈಗಲೇ ಐದು ಐದು ಸಲ ಬರ್ತಾ ಇದ್ದೇನೆ ನಾನು ಇಲ್ಲಿಗೆ. ನಾನು ನನ್ನ ಮಗನಿಗೆ ನನ್ನ ಮಗಳಿಗೆ ಕೆಲಸ ಸಿಗಲಿ ಅಂತೇಳಿ ನಾನು ವರಾಹಸ್ವಾಮಿ ಸಾಲಿಗ್ರಾಮ ತಗೊಂಡೋಗಿ ನಲವತ್ತೆಂಟು ದಿವಸ ನಾನು ಪೂಜೆ ಮಾಡಿದೆ. ನನ್ನ ಮಗಳಿಗೆ ಕೆಲಸ ಸಿಕ್ತು. ಅದನ್ನು ನನಗೆ ಆರು ತಿಂಗಳಾದ್ರೂ ನನಗೆ ಬಿಡೋಕ್ಕಾಗಲಿಲ್ಲ. ಇವತ್ತು ಬಂದು ನಾನು ಆ ದೇವಿ ಇಲ್ಲಿ ಕರ್ಕೊಂಬಂದು, ನನ್ನ ಮಗಳು ಫಾರನ್ನಲ್ಲಿದ್ದಾಳೆ, ಅವಳು ಬಂದಮೇಲೆ ಕರ್ಕೊಂಬಂದು ಇಲ್ಲಿ ಬಿಡಬೇಕು ಅಂತ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಅವಳು ನಿನ್ನ ಇವತ್ತು ಕಳಿಸಿ ಬಂದು ಇವತ್ತೇ ಇಲ್ಲಿ ಬಂದು ನಾನು ಬಿಡ್ತಾ ಇದ್ದೀನಿ. ಐದು ಸಾವಿರ ರೂಪಾಯಿ ಕೊಡಬೇಕು ಅಂತಂದೀನಿ. ಅವಳ್ದು ಅವಳು ಇನ್ನೊಂದು ಸರಿ ಬಂದಾಗ ನಾನು ಬಂದು ಮುಟ್ಟಿಸ್ತೀನಿ ಅಂತ ಹೇಳಿದಾಳೆ. ನನಗೆ ಒಳ್ಳೆಯದಾಗಿದೆ, ನನ್ನ ಮಗನಿಗೂ ಒಳ್ಳೆಯದಾಗಿದೆ. ನಾನು ಇಲ್ಲಿ ಬಂದೇ ಬರ್ತೀನಿ, ಅವ್ರನ್ನ ನೆನೆಸ್ಕೋತೀನಿ. ಬೆಳಗ್ಗೆ ಎದ್ದ ತಕ್ಷಣ ಅವ್ರನ್ನೆಲ್ಲ ನೋಡ್ತೀವಿ. ಅವ್ರನ್ನ ನೋಡಿದ ರೀತಿ ನಾನು ಯಾವುದೂ ಕೆಲಸ ಮಾಡೋದಿಲ್ಲ. ಹಂಗೆ ನಾನು ಅಟ್ಲೀಸ್ಟ್ ಅಡುಗೆ ಕೆಲಸ ಮಾಡುವಾಗಾದರೂ ಅವ್ರ ಧ್ವನಿನಾದ್ರೂ ವಾಯ್ಸ್ ಆದ್ರೂ ನನ್ನ ಕಿವಿಗೆ ಬೀಳಲೇಬೇಕು. ಎಲ್ಲ ನೋಡ್ತೀನಿ ನಾನು ಅವ್ರದ್ದೆಲ್ಲ.
ಗುರುಜಿಗಳು ನೋಡಿ ಇಷ್ಟು ಕ್ಲೀನ್ ಇಮೇಜ್ ಇದೆ, ಒಂದು ಕಪ್ಪು ಚುಕ್ಕೆ ಯಾರೋ ಮಾಡ್ತಾ ಇರೋದು, ಆರೋಪ ಮಾಡ್ತಾ ಇರೋದು.
ಯಾ ಇಲ್ಲ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ನಾವು. ಅದನ್ನ ಯಾವುದು ಯಾರೂ ಕಿವಿ ಮೇಲೆ ಹಾಕ್ಕೋಬಾರ್ದು, ಯಾರೂ ಏನು ಇದನ್ನ ಮಾಡಬಾರ್ದು. ಅವ್ರು ಅವರಿಗೆಲ್ಲ ಬಂದದ್ದೆಲ್ಲ ಅವ್ರಿಗೆ ಒಳ್ಳೇದೇ ಅನ್ಕೋಬೇಕು ನಾವು. ಹಾಂ, ಅವ್ರಿಗೆ ಒಳ್ಳೇದಾಗ್ತತಿ ಅಂತಂದು ನಾವು ಅನ್ಕೋತೀನಿ. ಕೆಟ್ಟದ್ದು ಯಾವುದೂ ಮಾಡಿಲ್ಲ, ಅದು ಕೆಟ್ಟದ್ದು ಯಾವುದೂ ಚುಕ್ಕಿಲ್ಲ ಅವ್ರ ಮೇಲೆ. ಒಳ್ಳೇದೇ ಆಗಿದೆ, ನಮಗೆಲ್ಲ ಒಳ್ಳೇದಾಗಿದೆ.
ಎಲ್ಲಿ ಎಲ್ಲಿಂದ ಬರ್ತಾ ಇರೋದಮ್ಮ ನೀವು?
ನಾನು ಬಳ್ಳಾರಿ ಡಿಸ್ಟಿಕ್ಕು ಹೂವಿನಹಡಗಲಿಂದ ಬರ್ತಾ ಇದ್ದೀನಿ. ನಾನು ಇದು ಆರನೇ ಬಾರಿ ಬರ್ತಾ ಇರೋದು. ನನ್ನ ಮಗಳನ್ನು ಕೂಡ ಇಲ್ಲಿಗೆ ಕೇಳ್ಕೊಂಡು ಹೋಗಿ ನಾನು ನನ್ನ ಮಗಳಿಗೆ ಮದುವೆ ಮಾಡ್ತಾ ಇದ್ದೀನಿ, ಹಿಂಗೆ ಹುಡುಗ ಬಂದಿದ್ದಾನೆ ಅಂತ ಹೇಳಿದೆ. ಆಯಿದ್ರು ಆಯಿದ್ರು ಇಬ್ಬರು ಜೀವನ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅವರಿಬ್ಬರು ಫಾರನಲ್ಲಿ ಭಾಳ ಚೆನ್ನಾಗಿದ್ದಾರೆ. ನನ್ನ ಮಗಂದು ಮದುವೆ ಆಗುತ್ತೆ ಅಂತ ಕೇಳಕ್ಕೆ ಬಂದೆ. ಆಮೇಲೆ ಅವರು ಕದಡಿ ವಿವಾಹ, ಕುಂಭ ವಿವಾಹ ಮಾಡಿಸಿ ಅಂತ ಹೇಳಿದರು, ಮಾಡಿಸಿದೆ. ಅದಕ್ಕೆ ಇವಾಗ ಬಂದೆ, ಗುರುಗಳು ಸಿಕ್ಕರು. ಗುರುಗಳೇ ಯಾಕೋ ಆಗಲಿಲ್ಲ ನನ್ನ ಮಗನ ಮದುವೆ, ಆಯಿತು ಈಗ ಬಂದು ಹೋಗಿದಾರಲ್ಲ ಆಗುತ್ತೆ, ನಾನು ಅವನ ಬಗ್ಗೆ ನಾನು ಬೇಡ್ಕೋತೀನಿ ಅಂತ ಹೇಳಿದರು. ಅದು ಭಾಳ ಖುಷಿ ಆಯಿತು ನನಗೆ. ಹ್ಞೂ, ಒಳ್ಳೆ.
ಮಾತಾಡ್ತೀರಾ ಸರ್?
ಇಲ್ಲಿ ಬಂದಿಂದ ನಮಗೂ ಒಳ್ಳೇದಾಗಿತ್ತು ಸರ್. ಈಗ ನನಗೆ ಎರಡು ಸಾವಿರ ಏಳರ ಮದುವೆ ಇತ್ತು. ನಾನು ಎಲ್ಲ ತೋರಿಸಿ ತೋರಿಸಿ ಮಕ್ಕಳಾಗಿದ್ದಿಲ್ಲ ನನಗೆ. ಇಲ್ಲಿ ಬಂದ ಮ್ಯಾಗ ನಮ್ಮ ಮನ್ಯಾಗ ನಮ್ಮ ಮನೆಯವ್ರು ಬೇಡ ಬೇಡ ಅಲ್ಲಿ ಅಂದ್ರೆ ಪ್ರೆಷರ್ ಮಾಡಿ ಹಿಡ್ಕೊಂಬಂದ್ರೆ ನನ್ನ. ಇಲ್ಲಿ ಬಂದು ನನ್ಗೆ ಇಲ್ಲಿ ಬಂದಿದ್ದು ಚಲೋ ಆಗೈತಿ. ಹೋದ ವರ್ಷ ಜೂನ್ಯಾಗ ಬಂದಿದ್ದೆ. ಮತ್ತು ನಂದು ನಾನು ಮಿಲ್ಟ್ರಿಯಲ್ಲಿ ಇದ್ದೀನಿ. ನಾನು ಪೋಸ್ಟಿಂಗ್ ಬಗ್ಗೆ ಒಂದು ಹದಿನೈದು ವರ್ಷದಿಂದ ಗುದ್ದಾಡ್ತಿದ್ದೆ. ಹೈ ಲೆವೆಲ್ ಹಿಡ್ಕೊಂಡು ಆಗ್ತಿಲ್ಲ. ಇಲ್ಲಿ ಹೋದ ವರ್ಷ ಜುಲೈದಾಗ ಜೂನ್ನಾಗ ಇಲ್ಲಿ ಪೋ ಬಂದೆ, ಹಿಡ್ ಕರ್ಕೊಂಬಂದ್ರು. ಕರ್ಕೊಂಬರಂತೆ ಅಲ್ಲಿದ್ದ ಸುಟ್ಟಿ ಕಟ್ ಮಾಡಿ ಹೊಳ್ಳಿ ಜ ಡ್ಯೂಟಿ ಜೋನಿಂಗ್ ಆದೆ. ಡ್ಯೂಟಿಗೆ ಜೋನಿಂಗ್ ಐತೆ, ನಂದು ಬೆಂಗಳೂರು ಪೋಸ್ಟಿಂಗ್ ಬಂತು. ಇಲ್ಲೇ ಬಾಗಲಕೋಟೆ ಕ್ರಾಸ್ನಾಗ ಇರ್ತೀನಿ, ಯಲಹಂಕದ ಬಾರ್ಡರ್ ಸೆಕ್ಯೂರಿಟಿ ಪೋಸ್ಟ್ನಾಗ ಬೇಷಬ್ನ.
ಏನು ಸರ್, ಪೊಲೀಸ್ ಡಿಪಾರ್ಟ್ಮೆಂಟು?
ಅದಾಗಿಂದ ಮತ್ತೀಗ ನನ್ಗೆ ಹುಡುಗ ಮಕ್ಕಳಾಗಿದ್ದಿಲ್ಲ. ಈಗ ಜಸ್ಟ್ ಮಕ್ಳು ಗಂಡು ಪಪ್ಪು ಡೆಲಿವರಿ ಆಗೈತಿ ಈಗ ಬೆ ಬೆಳಗಾವಿ ಎಲ್ಲ ಕೆ ಎಲ್ ಒಳಗೆ. ಅದು ಗುರುಜಿ ನಾನು ಹರ್ ಸಂಡೇ ಬರ್ತೀನಿ. ಸುಟ್ಟಿಯಾಗಿದ್ರೆ ಬರಲ್ಲ. ಸು ಡ್ಯೂಟಿ ಮ್ಯಾಗಿದ್ದು ಎಂಥ ಡ್ಯೂಟಿ ಇದ್ದರೂ ಆ ಡ್ಯೂಟಿ ಅಡ್ಜಸ್ಟ್ಮೆಂಟ್ ಮಾಡಿ ಇಲ್ಲಿ ಬಂದು ಗುರುಜಿಯವ್ರ ದರ್ಶನ ಮಾಡ್ಕೊಂಡು ಹೋಗ್ತೀನಿ ನಾನು.
ಗುರೂಜಿ ಮೇಲೆ ಕೇಳಿ ಬರ್ತಾರ ಆರೋಪದ ಬಗ್ಗೆ ಗೊತ್ತಿದೆಯಾ ನಿಮಗೆ?
ಅದೆಲ್ಲ ಪ್ರೆಷರ್ ಏನು ಇರ್ಬೇಕು ಹಂಗೆ. ಗುರುಜಿಯರು ಒಳ್ಳೆ ಗುರುಜಿಯರು, ಅವ್ರ ಮ್ಯಾಗ ವಿಶ್ವಾಸ ಇಟ್ಟರಪ್ಪ ಅಂದ್ರೆ ಎಲ್ಲ ಒಳ್ಳೆದಾಗತ್ತೆ. ಅವ್ರಿಗೆ ಏನು ಅಂತ ಇಲ್ಲ, ಗುರುಜಿ ಒಳ್ಳೆ ಗುರುಜಿಯರು ಇದಾರೆ ಅವರು.
ಏನೋ ಸಿ ಡಿ ಇದೆ ಅವ್ರದ್ದು, ಯಾವುದೋ ಹುಡುಗಿ ಜೊತೆಗಿರೋ ಅಂಥ ಸಿ ಡಿ ಇದೆ, ಅಶ್ಲೀಲ ವಿಡಿಯೋ ಇದೆ ಅಂತ ಎದುರಿಸ್ತಿದ್ದಾರೆ ಅವರಿಗೆ. ಕಾರ್ ಅಡ್ಡಗಟ್ಟಿ ಎದುರಿಸಿದ್ದಾರೆ ಅಂತ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ ಗುರೂಜಿ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅದೆಲ್ಲ ಸುಳ್ಳು ಸರ್. ಗುರುಜಿಯರು ಅಂತಾರಲ್ಲ ಅವರು ಹಂಡ್ರೆಡ್ ಪರ್ಸೆಂಟು ಭಾಳ ಭಕ್ತ ಭಕ್ತರ ಮೇಲೆ ಎಲ್ಲ ಅದಾರ. ಸುಳ್ಳು ಸುಳ್ಳು ಆರೋಪ ಮಾಡ್ಯಾರ ಗುರುಜಿಯರ ಮ್ಯಾಗ. ಅಂಥದ್ದು ಏನಿಲ್ಲ. ಗುರುಜಿಯರು ಭಾಳ ನಂಬಿಕೆ ಇಟ್ಕೊಂಬಪ್ಪ ಅಂದ್ರೆ ಸುಳ್ಳು ಹೇಳ್ತಾರೆ ಅವ್ರ ಮ್ಯಾಗ. ಏನ
ಇನ್ನು ಏನಾದರೂ ಅವರು ಮದ್ಯ ಸೇವಿಸಿದ್ರು ಅಂತ ಎಲ್ಲ ಆರೋಪ ಮಾಡ್ತಾರೆ, ಅದ್ರ ಬಗ್ಗೆ ನೀವೇನು?
ಏನಿಲ್ಲ, ಸುಳ್ಳು ಅದು ಎಲ್ಲ ಸುಳ್ಳು. ಗುರುಜಿಯರು ಅಂತಾರೆ ಯಾರ ಬಗ್ಗೆ ಎಲ್ಲರೂ ಅಕ್ಕ ತಂಗಿಯರು ಅಕ್ಕ ತಂಗಿಯರ ಮಕ್ಕಳಂತ ನೋಡ್ತಾರೆ ಅವ್ರನ್ನ. ಹಂಗಾದ ಬೇರೆ ಥರದ ನೋಡಲ್ಲ ಅವ್ರನ್ನ. ನಾವು ನಮ್ಮ ಹೆಣ್ಮಕ್ಳು ನಮ್ಮ ತಂಗಿಯರು ಎಲ್ಲರೂ ಬಂದೀವಿ, ಆ ಥರ ಯಾರನ್ನೂ ನೋಡಲ್ಲ ಅವರು. ಸುಳ್ಳು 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 ಆರೋಪ ಮಾಡ್ತಾರೆ. ಯಾವ್ದಾರು ಏನು ಪ್ರೆಷರ್ ಇದ್ದರೆ ಮಾಡಿರ್ತಾರೆ ಹಂಗೆ, ಸುಳ್ಳದು. ನಾ ಈಗ ಒಂದು ಲಗಭಗ ಒಂದು ವರ್ಷ ಆಯ್ತು ಬರಕತ್ತಿ. ದುಡ್ಡು ಊರಲ್ಲಿ ಬಾಗಲಕೋಟೆಗೆ ಹೋದರೆ ಬರಲ್ಲ. ಈ ಸಂಡೇ ಇದ್ನಪ್ಪ ಅಂತ ಡ್ಯೂಟಿ ಬರ್ತೀನಿ, ಗುರುಜರ ದರ್ಶನ ಮಾಡೇ ಹೋಗ್ತೀನಿ. ದೊಡ್ಡ ಗುರುಜರ್ಲಿಪ್ಪ ಸಣ್ಣ ಗುರುಜರ ಭೇಟಿಯಾಗಿ ಹೋಗ್ತೀನಿ. ಗುರುಜರ ನಾನು ಕೋನಾಡ್ಬಿಡ್ತಾನೆ. ಡ್ರೆಸ್ ಒಮ್ಮೊಮ್ಮೆ ಕೆಲವೊಂದು ಸಲ ಡ್ರೆಸ್ ಮ್ಯಾಗ ಬಂದುಬಿಡ್ತೀನಿ. ಅವ್ರು ನಾನು ಕರೆದು ಸನ್ಮಾನ ಮಾಡಿದ್ರು. ಕೊರ್ದಪ್ಪ ಬ ಮುಂದೆ ಆ ಪೂಜೆ ಪೊಲೀಸರು ಅಂತಾರೆ, ಬಿ ಜೆ ಪಿ ಏನ್ರಿ ಬಾರ್ಡರ್ ಸೀಟ್ ಪೋಸ್ಟ್ ಬಂದ್ರೆ ಮಿಲಿಟ್ರಿ ಬಂದಂತಾರೆ, ಭಾಳ ಮರ್ಯಾದೆ ಕೊಡ್ತಾರೆ. ಗುರುಜರು ಒಳ್ಳೇದು ಒಳ್ಳೇದಾಗ್ತಾರೆ.
Thank you. ಮಾಡ್ತಾ ಇದೀವಿ, ನೀವು ನಮಗೆ ಹಣ ಕೊಡದೇ ಇದ್ದರೆ ನಾವೆಲ್ಲ ವಿಡಿಯೋಗಳನ್ನು ವೈರಲ್ ಮಾಡ್ತೀವಿ ಅಂತ ಈ ಥರದ ಸುದ್ದಿ ಕೇಳಿದೆ, ಫೇಕು ಅಂತೀರಾ?
ಹಾಂ, ಫೇಕ್ ಅದು. ತುಂಬ ಒಳ್ಳೆಯವರು, ಎಲ್ಲ ಚೆನ್ನಾಗಿ ಹೇಳ್ತಾರೆ, ಪೂಜೆ ಎಲ್ಲ ಚೆನ್ನಾಗಿ ಹೇಳ್ತಾರೆ, ಎಲ್ಲ ಹೇಳಿದ ಸಸ್ಯ ಆಗುತ್ತೆ.
ಹ್ಞೂ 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 ಓಕೆ.
ಹ್ಞೂ.
ಅವರು ಹೆಣ್ಮಕ್ಳನ್ನ ನೋಡೋ ದೃಷ್ಟಿ ಬಗ್ಗೆ ನಿಮಗೇನಾದ್ರು ಅನುಮಾನ ಇದೆಯಾ?
ಇಲ್ಲ.
ಹ್ಞೂ ಹ್ಞೂ ಇದೆಯೋ ಅಲ್ವೋ ಗೊತ್ತಿಲ್ಲ, ಅವ್ರದ್ದು ಯಾವುದೋ ಒಂದು ಅಶ್ಲೀಲ ಸಿ ಡಿ ರಿಲೀಸ್ ಆಗಿದೆಯಂತೆ, ಆ ಥರದ ಅನುಮಾನಗಳು ಆರೋಪಗಳು ಕೆಲವೊಬ್ರು ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ ಅಂತ. ಇವನ್ನೆಲ್ಲವನ್ನೂ ನೀನು ನಂಬ್ತೀರಾ? ಇಷ್ಟು ವರ್ಷಗಳಿಂದ ಬರ್ತಾ ಇದ್ದಾರಲ್ಲ.
ಇಲ್ಲ ರೀ, ನಂಬೋದಿಲ್ಲ ರೀ, ಇಲ್ಲ ರೀ. ನಾವು ಈ ಸತ ಬಂದರೆಲ್ಲ ನಮ್ಗೆ ಒಳ್ಳೇದನ್ನು ಆಗೈತೆ ರೀ, ನಮ್ಗೆ ಒಳ್ಳೇದನ್ನು ಇದಾಗೈತೆ ಹಂಗೆ.
ಎಷ್ಟು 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 ಗೌರವಿಸ್ತಾರೆ ಅವ್ರು ಹೆಣ್ಮಕ್ಳನ್ನಾಗಿರಲಿ ಅದು.
ಭಾಳ ಗೌರವಿಸ್ತಾರೆ ರೀ ಅವರು. ಏ ಅವ್ರು ಏನು ಹೇಳಿದ್ದು ಬರೀ ಮುಖದ ಮೇಲೆ ಹೇಳ್ತಾರೆ, ಈ ಮನುಷ್ಯ ಹಿಂಗೆ ಅಂತ ಹೇಳ್ತಾರೆ. ನಮಗೆಲ್ಲ ಒಳ್ಳೇದನ್ನು ಆಗೈತೆ ರೀ ಇಲ್ಲಿ ಬಂದಿಂದ, ಕೆಟ್ಟದಂತೂ ಯಾವುದೂ ಆಗಿಲ್ಲ. ನಾವು.
ನೀವು ಗಮನಿಸಿದ ಹಾಗೆ ಮಾ ಸ್ವಾಮೀಜಿಗಳು
ಒಳ್ಳೇದನ್ನ ಹೇಳ್ತಾರೆ, ಎಲ್ರಿಗೂ ಒಳ್ಳೇದನ್ನ ಬಯಸ್ತಾರೆ.
ಹೆಣ್ಮಕ್ಳನ್ನ ನೋಡೋ ದೃಷ್ಟಿ ಆಗಿರ್ಬೋದು ಅವೆಲ್ಲವೂ.
ತಮ್ಮ ತಾಯಿ ಥರ, ತಮ್ಮ ಅಕ್ಕ ತಂಗಿಯರ ಥರ ನೋಡ್ಕೊತಾರೆ.
ಹ್ಞೂ ಹ್ಞೂ ಹೌದಾ?
ಅದು ಆ ಥರ ಆರೋಪ ಅದು ಏನಿಲ್ಲ ರೀ. ಎಲ್ಲ ಒಳ್ಳೆಯದನ್ನು ಬಯಸ್ತಾರೆ, ಎಲ್ಲರೂ ಒಳ್ಳೆಯದನ್ನಾಗೇ ಇರ್ರಿ ಅಂತ ಹೇಳ್ತಾರೆ ರೀ.
ಅವ್ರ ಆದರ್ಶಗಳು, ಅವ್ರ ಮಾತುಗಳು ಎಷ್ಟು ಸ್ಫೂರ್ತಿ ಕೊಟ್ಟಿದ್ದಾವೆ ನಿಮಗೆ?
ಸ್ಫೂರ್ ಕೊಟ್ಟಿದ್ದಾರೆ.
ಎಲ್ಲ ಭಾಳ ಸ್ಫೂರ್ತಿ ಕೊಟ್ಟು ಭಾಳ ಸ್ಫೂರ್ತಿ ಕೊಟ್ಟಾರೆ, ಭಾಳ ಸ್ಫೂರ್ತಿ.
ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರ ಮೇಲೆ ಕೇಳಿ ಬರ್ತಾರೆ ಕೆಲವೊಂದು ಆರೋಪಗಳು ನಿಮಗೆ ಗೊತ್ತೇ ಇದೆ. ಅವ್ರದ್ದು ಯಾವುದೋ ಒಂದು ಅಶ್ಲೀಲ ಸಿ ಡಿ ಸಿಕ್ಕಿದೆ ಅನ್ನೋ ಆರೋಪ, ಭೂ ಕಬಳಿಕೆ ಆರೋಪ, ಜೊತೆಗೆ ಬಿಯರ್ ಕುಡಿದು ಎಲ್ಲೋ ತೂರಾಡ್ತಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾವೆ. ಅವನ್ನೆಲ್ಲವನ್ನು ಕೂಡ ನೀವು ನಂಬ್ತೀರಾ ಅಥವಾ ಇವೆಲ್ಲ ಸುಮ್ಮನೆ ಗಾಳಿ ಸುದ್ದಿ ಅಂತ ನಂಬ್ತೀರಾ?
ನೋಡಿ, ಈ ಭೂಮಿ ಮೇಲೆ ಪ್ರತಿಯೊಂದು ಯಾರು ಮೇಲಕ್ಕೆ ಒಳ್ಳೇದು ಮಾಡ್ತಾರೋ ಅವರಿಗೆ ಒಂದು ಆನೆ ಹೋಗ್ತಾ ಇದೆ ಅಂತಂದರೆ ಸುಮಾರು ಹಿಂದ್ಗಡೆಯಿಂದ ಹನ್ನೆರಡು ತರಹದ ಪ್ರಾಣಿಗಳು ಅದ್ರ ಬಗ್ಗೆ ಒಂದು ದೊಡ್ಡ ಆನೆ ಹೋಗ್ತಾ ಇರುತ್ತೆ, ಅದಕ್ಕೆ ಹೀಯಾಳಿಸ್ತಾ ಇರ್ತವೆ. ಆನೆ ತನ್ನ ದಾರಿಗೆ ತಾನು ಹೋಗ್ತಾ ಇದ್ದರೆ ಬೊಗಳೋ ಪ್ರಾಣಿಗಳು ಇದ್ದೇ ಇರ್ತವೆ. ಆ ಥರ ಹೇಳೋರಿಗೆ ನಾವು ಇದೇ ಒಂದು ಎಕ್ಸಾಂಪಲ್ ನಾವು ಕೊಡ್ಬೋದು.
ನೀವೇನು ಹೇಳ್ತೀರಿ ಈ ಆರೋಪದ ಬಗ್ಗೆ? ನೀವು ಇವನ್ನೆಲ್ಲವನ್ನು ಕೂಡ ನಂಬ್ತೀರ, ಅದನ್ನ ನಂಬ್ತೀರ?
ಅದೆಲ್ಲ ನಾವು ನಂಬೋಂಗಿಲ್ಲ. ನಾವು ಹದಿನಾಲ್ಕು ಹದಿಮೂರು ವರ್ಷದಿಂದ ಅವ್ರನ್ನ ನಂಬಿದೆವು. ಅವ್ರು ಹೇಳಿದ ಪೂಜೆ ಎಲ್ಲ ಮಾಡ್ತಾ ಇದ್ದೆವು. ಅಕ್ಕಪಕ್ಕದವರಿಗೆಲ್ಲ ಹೇಳ್ತೇವೆ. ನಮ್ಗೆ ಒಳ್ಳೇದಾಗೈತಿ, ಜಾಸ್ತಿ ದುಡ್ಡು ಖರ್ಚಾಗೋದಿಲ್ಲ ನಮ್ಗೆ ಅವ್ರು ಹೇಳಿದ ಪೂಜೆಗಳ್ಗೆ. ಅಷ್ಟ್ರೊಳಗೆ ಹೆಣ್ಮಕ್ಳಿಗೆಲ್ಲ ನಮ್ಗೆ ಆಸರೆ ಆಗಿದ್ದಾರೆ ಅವರು. ನಮ್ಗೆ ಭಾಳ ಒಳ್ಳೆಯದಾಗಿದೆ. ನಾವು ಏನು ಬೇಕು ಅದೆಲ್ಲ ಮಾಡ್ಕೊಂಡೆವು ಅವ್ರಿಂದ. ಅದಕ್ಕಾಗಿ ಅಲ್ಲಿಂದ ಖಾನಾಪುರ ತಾಲೂಕಿಂದ ಬೆಳಗಾವಿ ಜಿಲ್ಲಾದಿಂದ ಇಷ್ಟು ದೂರ ಅವ್ರನ್ನ ಆಶೀರ್ವಾದ ಮಾಡ್ಕೋಬೇಕಂತ ಬಂದೆವು.
ಕೆಲವೊಬ್ಬರು ಸಮಾಜದಲ್ಲಿ ಡೋಂಗಿ ಸ್ವಾಮೀಜಿಗಳಿದ್ದಾರೆ, ನೀವು ನೋಡಿದ್ದೀರ ಆ ಥರದವರು.
ಅಯ್ಯೋ ಅದಾರು, ಅವ್ರು ನಂಬಲೇಬಾರ್ದು, ಅವ್ರು ನಂಬಲೇಬಾರ್ದು. ನಾವು ಅಂಥವ್ರ ಕಡೆ ಹೋಗುವುದೇ ಇಲ್ಲ. ಹಂಗೆ ಏನಾನ ಆದ್ರೆ
ಇವ್ರನ್ನ ನೋಡಿದಾಗ ನಿಮಗೆ ಹೇಗೆ ಅನ್ಸುತ್ತೆ ಮೇಡಮ್? ಅವ್ರನ್ನ ಕಂಪ್ಯಾರಿಸನ್ ಮಾಡಿದ್ರೆ ಇವ್ರು ಎಷ್ಟು ವಿಶೇಷ ಅಂತ ಅನ್ಸುತ್ತೆ?
ಭಾಳ ವಿಶೇಷ. ನಮ್ಮ ಪಕ್ಕದ ಕಾಡ್ಸೆ ನಮ್ಮ ದೇಶ ಕಡೆ ಉತ್ತರ ಕರ್ನಾಟಕ ಎಲ್ಲ ಬರ್ತಾರೆ. ನಾವು ಅವ್ರು ಎಲ್ಲಿ ಬರ್ತಾರೆ ಅಲ್ಲಿ ಹೋಗ್ತಾ ಇದ್ದೇವೆ. ಅವ್ರು ಹೇಳಿದ ಪೂಜೆ ಎಲ್ಲ ಮಾಡ್ತಾ ಇದ್ದೇವೆ. ಭಾಳ ವಿಶ್ವಾಸ ನಮ್ಗೆ. ನಮ್ಗೆ ಅವ್ರಲಿಂದ ಭಾಳ ಆಶ್ರಯ ಸಿಕ್ಕಿದೆ. ಅದಕ್ಕಾಗಿ ಇಲ್ಲಿ ಮಠ ಬಂದೆವು.
ಇಲ್ಲಿ ಅನೇಕ ಮಹಿಳಾ ಭಕ್ತಾದಿಗಳು ಬರ್ತಾರೆ.
ಬರ್ತಾರೆ.
ಅವರು ಸ್ವಾಮೀಜಿಗಳು ಅವ್ರು ನೋಡೋ ರೀತಿ, ಅವ್ರ ಜೊತೆ ನಡ್ಕೊಳ್ಳೋ ರೀತಿ ಏನಾದರೂ ನಿಮಗೆ ಆ ಥರದ ಅನುಮಾನಗಳು ಬಂದಿದೆಯಾ? ಆ ಥರದ್ದು ಏನಾದ್ರು ಅನಿಸಿದೆಯಾ ನಿಮಗೆ?
ನಾವು ಬೇರೆ ಸ್ವಾಮಿಗಳ ಕಡೆ ಹೋಗಿದ್ದೇ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ ಅದು.
ಅಲ್ಲ, ಈ ಸ್ವಾಮೀಜಿ ಬಗ್ಗೆ ನಾನು ಹೇಳ್ತಿದ್ದೀನಿ.
ನಾವು ನಂಬುವುದೇ ಇಲ್ಲ. ಈ ಸ್ವಾಮೀಜಿ ಬಗ್ಗೆ ಯಾರನ್ನೂ ಅಂದ್ರೆ ಅವರೇ ಹಾಳಾಗಿ ಹೋಗೋದು. ಅಷ್ಟು ಪವಿತ್ರವಾಗಿದ್ದಾರೆ ಅವ್ರು. ಹೆಣ್ಮಕ್ಳಂದ್ರೆ ಅಷ್ಟು ಪವಿತ್ರ ಅವರು. ಯಾರಿಗೆ ಗಂಡ ದೂರ ಆದವ್ರಿಗೆ ಒಳ್ಳೇದು ಮಾಡ್ತಾರೆ, ಕೂಡಿಸ್ತಾರೆ. ಮಕ್ಕಳಾಗ್ದವ್ರಿಗೆ ಮಕ್ಕಳಾಗಿದಾವ. ಅವರು ಹದಿಮೂರು ವರ್ಷ ನಮ್ಮ ಇಂಟ್ರ್ಯೂ ಒಳಗೆ ನಾವು ಎಲ್ಲ ನೋಡಿಬಿಟ್ಟಿದ್ದೇವೆ. ಅಷ್ಟು ಒಳ್ಳೆಯವರು ಗುರೂಜಿ. ಅಷ್ಟು ನಮ್ಗೆ ಶಾಂತಿ ಬಂದಿದೆ. ಹ್ಞೂ.
Thank you.